ಸರ್ವ ವೀಕ್ಷಕರಿಗೂ ಶರಣು ಶರಣಾರ್ಥಿ. ನಿಮ್ಮ ಈ jnan bhavan ಚಾನೆಲ್ಗೆ ನಿಮ್ಮೆಲ್ಲರಿಗೂ ಮರಳಿ ಸ್ವಾಗತ.
ಕರ್ಮಫಲದಾತ ಶನಿದೇವ ಎಪಿಸೋಡ್ ಮೂರು. ಓಂ ಕಾಕಧ್ವಜಾಯ ವಿದ್ಮಹೇ ಖಡ್ಗಹಸ್ತಾಯ ಧೀಮಹಿ ತನ್ನೋ ಮಂದಃ ಪ್ರಚೋದಯಾತ್. ನಮಸ್ಕಾರ. ಹಿಂದಿನ ಸಂಚಿಕೆಯಲ್ಲಿ ನಾವು ಸೂರ್ಯದೇವ ಛಾಯಾದೇವಿಯ ಮೇಲೆ ಕೋಪಿಸಿಕೊಂಡು ಹೊರಟು ಹೋದುದರವರೆಗಿನ ಕಥೆಯನ್ನ ಕೇಳಿದ್ದೆವು. ಮುಂದೇನು? ಸೂರ್ಯದೇವನ ಕೋಪದಿಂದ ಬೆದರಿದ ಛಾಯಾದೇವಿಯು ಶನಿದೇವನನ್ನ ಸೂರ್ಯಲೋಕದಲ್ಲೇ ಬಿಟ್ಟು ಶಾಶ್ವತವಾಗಿ ಹೊರಟು ಹೋಗುತ್ತಾಳೆ. ಸಮಯ ಕಳೆದಂತೆ ಶನಿದೇವ ತನ್ನ ತಂದೆ ಸೂರ್ಯದೇವನ ನಿರ್ಲಕ್ಷ್ಯವನ್ನ ಅನುಭವಿಸುತ್ತಲೇ ಬೆಳೆಯಬೇಕಾಯಿತು. ಸ್ವಲ್ಪ ಸಮಯದ ನಂತರ ಸಂಜ್ಞಾದೇವಿಯು ತನ್ನ ತಪಸ್ಸು ಮುಗಿಸಿ ಸೂರ್ಯಲೋಕಕ್ಕೆ ಮರಳಿ ಸೂರ್ಯದೇವನನ್ನ ಸೇರಿಕೊಳ್ತಾಳೆ. ಸೂರ್ಯನ ಶಾಖವನ್ನ ಸಹಿಸಿಕೊಳ್ಳುವ ವರವನ್ನ ಪಡೆದ ಸಂಜ್ಞಾದೇವಿ ಸೂರ್ಯದೇವನಿಂದ ವೈವಸ್ವತಮನು, ಯಮರಾಜ ಮತ್ತು ಯಮುನಾ ಎಂಬ ಮೂವರು ಮಕ್ಕಳಿಗೆ ಜನ್ಮ ನೀಡುತ್ತಾಳೆ. ಸೂರ್ಯದೇವ ಶನಿದೇವನನ್ನ ಹೊರತುಪಡಿಸಿ ತನ್ನ ಉಳಿದ ಮೂವರು ಮಕ್ಕಳ ಮೇಲೆ ತನ್ನ ಪ್ರೀತಿಯನ್ನ ಧಾರೆ ಎರಿತಾ ಇರ್ತಾನೆ. ಇದು ಶನಿದೇವನಿಗೆ ನೋವನ್ನುಂಟು ಮಾಡುತ್ತೆ. ಅದೇ ಅವನ ಕೋಪದ ಮನಸ್ಥಿತಿ ಬೆಳೆಯಲು ಕಾರಣವಾಗುತ್ತೆ. ಒಂದು ದಿನ ಶನಿದೇವ ಅನ್ಯಮನಸ್ಕನಾಗಿ ತನ್ನ ತಂದೆ ಸೂರ್ಯದೇವನ ನಡವಳಿಕೆ ನೋಡಿದರೆ ಅವರು ನನಗೆ ನನ್ನ ತಂದೆಯೇ ಅನಿಸೋದಿಲ್ಲ. ಅವರು ನನ್ನ ಒಡ ಹುಟ್ಟಿದವರ ಮೇಲೆ ಅದೆಷ್ಟು ಪ್ರೀತಿ ತೋರಿಸ್ತಾರೆ, ಯಮ ಮತ್ತು ಯಮುನೆಯರ ಮೇಲೆ ಅದೆಷ್ಟು ಪ್ರೀತಿಯಿಂದ ಹೊಗಳ್ತಾ ಇರ್ತಾರೆ. ಅವರ ಕರ್ತವ್ಯ ಪಾಲನೆಯಲ್ಲಿ ಅವರಿಗೆ ಎಷ್ಟು ಮಟ್ಟಿಗೆ ಸಹಕಾರ ಪ್ರೋತ್ಸಾಹ ನೀಡ್ತಾ ಇರ್ತಾರೆ. ಆದರೆ ಅವರು ನನಗೆ ಯಾವುದೇ ಕೆಲಸವನ್ನೂ ಕೊಡೋದಿಲ್ಲ, ನನ್ನೊಂದಿಗೆ ಪ್ರೀತಿಸಿ ಒನ್ ಮೋರ್ ನನ್ನೊಂದಿಗೆ ಪ್ರೀತಿ ವಾತ್ಸಲ್ಯದಿಂದ ಮಾತು ಆಡೋದಿಲ್ಲ ಅಂತ ಯೋಚಿಸ್ತಾ ಇರುವಾಗ ಶನಿದೇವನ ಸಹೋದರ ಯಮದೇವ ಅವನ ಬಳಿ ಬಂದು, ಶನಿದೇವ, ಒಬ್ಬರೇ ಏನ್ ಮಾಡ್ತಾ ಇದ್ದೀರಾ? ಏಕೆ ಹೀಗೆ ಮೌನವಾಗಿ ಶತಪಥ ಹಾಕ್ತಾ ಇದ್ದೀರಾ? ನಿಮಗೇನಾದರೂ ತೊಂದರೆ ಆಗಿದೆಯೇ? ನನಗೆ ನಿಮ್ಮ ಮುಖದಲ್ಲಿ ಏನೋ ಚಿಂತೆ ಇರೋ ಥರ ಕಾಣ್ತಾ ಇದೆ ಎಂದಾಗ ಶನಿದೇವ ಸಿಟ್ಟಿನಿಂದ, ಹೇ ಯಮದೇವ, ನನ್ನ ಬಗ್ಗೆ ನೀನು ಚಿಂತಿಸೋದು ಬೇಡ, ನನ್ನ ಪಾಡಿಗೆ ನನ್ನನ್ನು ಬಿಟ್ಟು ಬಿಡು, ನಿನ್ನ ಪಾಡಿಗೆ ನೀನಿದ್ರೆ ಉತ್ತಮ, ಹೋಗು, ಹೋಗಿ ತಂದೆಯವರನ್ನ ಭೇಟಿ ಮಾಡು, ಅವರು ನಿನಗಾಗಿ ಕಾಯ್ತಾ ಇರಬಹುದು, ಹೇಗಿದ್ರೂ ಅವರು ನಿನ್ನೊಂದಿಗೆ ಹೆಚ್ಚು ಮಾತಾಡೋದು ಅಲ್ವಾ ಎಂದಾಗ ಯಮದೇವ ನಗುತ್ತಾ, ಹೇ ಶನಿದೇವ, ನೀವೇನು ಹೇಳ್ತಾ ಇದ್ದೀರಾ? ನೀವು ನಮಗೆಲ್ಲ ಹಿರಿಯರು, ಆದ್ದರಿಂದ ತಂದೆ ನಿಮ್ಮನ್ನ ಹೆಚ್ಚು ಪ್ರೀತಿಸಬೇಕು ಅನ್ನೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ. ಸಾಮಾನ್ಯವಾಗಿ ನಾವೆಲ್ಲ ನಮ್ಮದೇ ಆದ ಕಾರ್ಯಗಳಲ್ಲಿ ನಿರತರಾಗಿರ್ತೇವೆ. ನೀವು ಹೆಚ್ಚಿನ ಸಮಯ ಇಲ್ಲೇ ಇರೋದ್ರಿಂದ ನೀವು ಹೆಚ್ಚಿನ ಸಮಯವನ್ನ ತಂದೆಯವರೊಂದಿಗೆ ಕಳೆಯಬಹುದು. ಹಾಗಾಗಿ ನಾವು ಬಂದಾಗ ತಂದೆಯವರು ನಮ್ಮನ್ನ ಮಾತನಾಡಿಸಬಹುದು ಅಷ್ಟೇ ಎನ್ನುತ್ತಾನೆ. ಯಮನ ಈ ಸರಳವಾದ ಮಾತು ಶನಿದೇವನನ್ನ ಆಳವಾಗಿ ಕುಟುಕಿತು. ಯಮದೇವ ಅವನನ್ನು ನಿನಗೆ ಮಾಡಲು ಯಾವುದೇ ಕೆಲಸವಿಲ್ಲ ಎಂದು ಹೀಯಾಳಿಸಿದಂತಾಯಿತು. ಅದರೊಂದಿಗೆ ತಾನು ಯಾವುದೇ ಕೆಲಸ ಮಾಡುತ್ತಿಲ್ಲ ಎಂಬ ಸತ್ಯದ ಅರಿವೂ ಆಯಿತು. ಆದರೆ ಅದನ್ನು ಅರಗಿಸಿಕೊಳ್ಳುವಷ್ಟು ತಾಳ್ಮೆ ಇಲ್ಲದ ಶನಿದೇವ ಯಮದೇವನನ್ನ ಥಳಿಸುತ್ತಾನೆ. ಆಗ ಯಮದೇವ ಜಾಗೃತನಾಗುತ್ತಾ ಗಂಭೀರ ಸ್ವರದಿಂದ, ಶನಿದೇವ, ಇದೇನು ಮಾಡುತ್ತಿರುವಿರಿ ನೀವು? ನಿಮಗೆ ನೀವು ಏನು ಮಾಡುತ್ತಿದ್ದೀರಾ? ನಿಮಗೆ ಮತಿಭ್ರಮಣೆಯಾಗಿದೆಯೇ? ಇಲ್ಲದಿದ್ದಲ್ಲಿ ಯಾರು ತಮ್ಮ ಕಿರಿಯ ಸಹೋದರನ ಮೇಲೆ ಈ ರೀತಿ ಹಲ್ಲೆ ಮಾಡುತ್ತಾರೆ ಎಂದು ಪ್ರಶ್ನಿಸುತ್ತಾನೆ. ಆಗ ಶನಿದೇವ, ಏನು ಅಷ್ಟು ಶಕ್ತಿಶಾಲಿಯಾಗಿದ್ರೂ ನೀನು ನನ್ನಿಂದ ಸೋಲಬಹುದೆಂಬ ಭಯವೇ ನಿನಗೆ? ಧೈರ್ಯವಿದ್ದರೆ ನಿನ್ನ ಗದೆಯನ್ನು ಎತ್ತು ಹೋರಾಡು ನನ್ನ ಜೊತೆ ಎನ್ನುತ್ತಾನೆ. ಹಠಾತ್ ಘರ್ಷಣೆಯ ಸದ್ದು ಕೇಳಿದ ಸೂರ್ಯದೇವ ತಕ್ಷಣ ಅಲ್ಲಿಗೆ ಆಗಮಿಸಿ ನಡೆಯುತ್ತಿರುವ ದೃಶ್ಯವನ್ನು ನೋಡಿ ತೀವ್ರ ಕಾಳಜಿಯಿಂದ, ಕೋಪ ಮತ್ತು ದುಃಖ ಮಿಶ್ರಿತ ಭಾವದಿಂದ, ಶನಿದೇವ, ನೀನೇನ್ ಮಾಡ್ತಾ ಇದ್ದೀಯಾ? ಯಾರೂ ತಮ್ಮ ಸಹೋದರನೊಡನೆ ಈ ರೀತಿ ವರ್ತಿಸೋದಿಲ್ಲ. ವಿಶೇಷವಾಗಿ ನೀನು ಅವರಿಗಿಂತ ಹಿರಿಯವನಾಗಿರುವಾಗ ನಿನಗೆ ನಿನ್ನ ಮಿತಿಯ ಬಗ್ಗೆ ಅರಿವಿರಬೇಕು ಶನಿದೇವ. ಯಮನ ಮೇಲೆ ದಾಳಿ ಮಾಡಲು ನಿನಗೆಷ್ಟು ಧೈರ್ಯ ಎಂದು ಗದರುತ್ತಾನೆ. ಆಗ ಶನಿದೇವ ಕೋಪದಿಂದ ಕೂಗಾಡುತ್ತಾ, ಪ್ರತಿ ಸಂದರ್ಭದಲ್ಲೂ ನೀವು ಯಾವಾಗಲೂ ನನ್ನಲ್ಲೇ ತಪ್ಪುಗಳನ್ನು ಕಾಣ್ತಾ ಇರ್ತೀರಾ. ಎಷ್ಟೋ ಬಾರಿ ನನಗೆ ನಾನಿಲ್ಲಿ ಇರಬಾರದು ಅನ್ನಿಸ್ತಾ ಇರುತ್ತೆ. ಬಾಲ್ಯದಲ್ಲಿ ಅಮ್ಮ ನನ್ನನ್ನು ಬಿಟ್ಟು ಹೋದ ಹಾಗೆ ನಾನು ಹೋಗ್ಬೇಕಿತ್ತು ಎಂದಾಗ ಸೂರ್ಯದೇವ ಕೋಪದಿಂದ, ನೀನು ಯಾರಿಗಿಂಥ ಬೆದರಿಕೆ ಹಾಕ್ತಾ ಇರುವೆ? ಇಲ್ಲಿ ನಿನ್ನನ್ನು ಹೋಗದಂತೆ ತಡೆದವರು ಯಾರು? ಈ ಕ್ಷಣವೇ ಇಲ್ಲಿಂದ ಹೊರಟು ಹೋಗು ಎನ್ನುತ್ತಾನೆ. ಇದನ್ನು ಕೇಳಿದ ಶನಿದೇವ ಕೋಪಗೊಂಡು ತಕ್ಷಣವೇ ಸೂರ್ಯಲೋಕವನ್ನು ತೊರೆಯುತ್ತಾನೆ. ಆದರೆ ಆ ನಂತರ ಸೂರ್ಯದೇವ ತನ್ನ ಮಾತಿಗೆ ವಿಷಾದಿಸಲು ಪ್ರಾರಂಭಿಸುತ್ತಾನೆ. ಸೂರ್ಯದೇವ ವಿಷಾದಪೂರ್ವಕವಾಗಿ, ನನಗೂ ನನ್ನ ಕೋಪವನ್ನು ನಿಯಂತ್ರಿಸಲಾಗಲಿಲ್ಲ. ನಾನು ಶನಿದೇವನಿಗೆ ಎಷ್ಟು ಬೇಸರ ಮಾಡಿರಬಹುದು ಎಂದರೆ ಅವನು ನನ್ನ ಮೇಲೆ ಕೋಪಗೊಂಡು ಈ ಸೂರ್ಯಲೋಕವನ್ನೇ ತೊರೆದು ಹೊರಟು ಹೋದ. ನಾನು ಅವನೊಂದಿಗೆ ನನ್ನ ನಡವಳಿಕೆಯನ್ನ ಎಷ್ಟು ಸಾಮಾನ್ಯವಾಗಿರಿಸಿಕೊಳ್ಳಲು ಪ್ರಯತ್ನಿಸಿದರೂ ಅವನ ಹಠಮಾರಿತನ ನನಗೆ ಕೋಪವನ್ನೇ ತರಿಸುತ್ತೆ.
ಹೀಗೆ ಸೂರ್ಯದೇವ ತನ್ನ ಆಲೋಚನೆಗಳಲ್ಲಿ ಮುಳುಗಿ ದುಃಖ ಪಡುವಾಗ ಅಲ್ಲಿಗೆ ಹನುಮಂತ ಬರುತ್ತಾನೆ. ಬಂದು ಸೂರ್ಯದೇವನ ಪಾದಸ್ಪರ್ಶ ಮಾಡಿ ಆಶೀರ್ವಾದ ಪಡೆಯುತ್ತಾ, ಹೇ ಸೂರ್ಯದೇವ, ನನ್ನ ಪೂಜ್ಯ ಗುರುವೇ, ನಿನ್ನ ಕೃಪೆಯಿಂದ ನನ್ನ ವಿದ್ಯಾಭ್ಯಾಸ ಇಂದು ಪೂರ್ಣವಾಗಿದೆ. ನೀವು ನನ್ನ ಮೊದಲ ಗುರು. ಆದ್ದರಿಂದ ನಾನು ನನ್ನ ಗುರುದಕ್ಷಿಣೆ ಅರ್ಪಿಸಲು ಸೂರ್ಯಲೋಕಕ್ಕೆ ಬಂದಿರುವೆ ಎನ್ನುತ್ತಾನೆ. ಸೂರ್ಯದೇವ ಹನುಮಂತನನ್ನು ನೋಡಿದಾಗ ತನ್ನ ದುಃಖವೆಲ್ಲ ಮರೆತು ಅವನನ್ನು ಬಿಗಿದಪ್ಪಿಕೊಂಡು ಪ್ರಶಂಸಿಸುತ್ತಾನೆ. ಸೂರ್ಯದೇವ ತನ್ನ ದುಃಖವನ್ನು ಮರೆಮಾಚುತ್ತಾ ಬಲವಂತದ ನಗು ನಗುತ್ತಾ, ಸದಾ ಸುಖವಾಗಿರು ಹನುಮಂತ, ನಿನ್ನನ್ನು ನೋಡಿ ನನಗೆ ಹೆಮ್ಮೆಯಾಗುತ್ತೆ. ಹೇ ಶಿಷ್ಯನೇ, ನಿನ್ನ ಚೇಷ್ಟೆಯ ಸ್ವಭಾವದ ಹೊರತಾಗಿಯೂ ನೀನು ನನ್ನಿಂದ ಕಲಿಯಲು ಬಂದಿರುವೆ. ನೀನು ನನ್ನ ಮಗನಂತಲ್ಲ, ಅವನಲ್ಲಿ ಅಶಿಸ್ತು ಮಾತ್ರ ಬೆಳೆಯುತ್ತದೆ ಎಂದಾಗ ಹನುಮಂತ ಆಶ್ಚರ್ಯದಿಂದ, ಗುರುದೇವ, ನೀವು ಯಾರ ಬಗ್ಗೆ ಹೇಳುತ್ತಿದ್ದೀರಿ? ನಿಮ್ಮ ಪುತ್ರರಲ್ಲಿ ಯಾರು ಅಶಿಸ್ತಿನವರು ಹೇಳಿ, ಬಹುಶಃ ನಾನು ಅವರಿಗೆ ಮಾರ್ಗದರ್ಶನ ನೀಡುವ ಮೂಲಕ ಸಹಾಯ ಮಾಡಬಹುದು ಎನ್ನುತ್ತಾನೆ. ಅವನು ಈ ಸೂರ್ಯಲೋಕದಲ್ಲಿ ಹುಟ್ಟಿದ ದಿನದಿಂದಲೂ ನಮ್ಮಿಬ್ಬರ ಬಾಂಧವ್ಯ ಸರಿಯಾಗಿಲ್ಲ. ಕೆಲವು ಬಾರಿ ಅವನನ್ನು ಕಂಡರೆ ನನಗೆ ಸಿಟ್ಟು ಬರುತ್ತೆ. ಉಳಿದ ಸಮಯದಲ್ಲಿ ನನ್ನನ್ನು ಕಂಡು ಅವನೇ ಓಡಿ ಹೋಗ್ತಾನೆ. ಈ ದಿನ ಅವನು ಕೋಪ ಮಾಡಿಕೊಂಡು ಎಲ್ಲಿಗೆ ಹೋಗಿರುವನೋ ಗೊತ್ತಿಲ್ಲ. ಈಗ ನಾನು ಅವನನ್ನು ಹುಡುಕಿಕೊಂಡು ಹೋಗಬೇಕೆ ಎಂದಾಗ ಹನುಮಂತ, ಓಹೋ, ಇದಾ ನಿಮ್ಮ ಸಮಸ್ಯೆ, ನನಗೆ ಅಪ್ಪಣೆ ಕೊಡಿ ಗುರುದೇವ, ನಾನು ಈ ಕ್ಷಣದಲ್ಲೇ ಶನಿದೇವನನ್ನ ನಿಮ್ಮ ಮುಂದೆ ತಂದು ನಿಲ್ಲಿಸುತ್ತೇನೆ. ಅದರಿಂದ ನಿಮ್ಮ ಸಮಸ್ಯೆಯು ದೂರವಾದಂತಾಗುತ್ತೆ, ನಾನು ನನ್ನ ಗುರುದಕ್ಷಿಣೆಯನ್ನು ನೀಡಿದಂತಾಗುತ್ತೆ ಎನ್ನುತ್ತಾನೆ. ಸೂರ್ಯದೇವ ಹನುಮಂತನ ಮಾತಿಗೆ ಕಾಳಜಿಯನ್ನು ವ್ಯಕ್ತಪಡಿಸುತ್ತಾ, ಆದರೆ ಹನುಮಂತ, ಅವನು ತುಂಬಾ ಹಠಮಾರಿ, ಅವನ ಮೊಂಡುತನದಿಂದ ನಿನಗೆ ಸಮಸ್ಯೆ ಆಗುವುದು ನನಗೆ ಇಷ್ಟವಿಲ್ಲ ಎನ್ನುತ್ತಾನೆ. ಹನುಮಂತ ನಗುತ್ತಾ, ಓ ಗುರುದೇವ, ನೀವು ನಿಮ್ಮ ಶಿಷ್ಯ ಹನುಮಂತನೊಂದಿಗೆ ಮಾತನಾಡುತ್ತಿರುವಿರಿ ಎಂದು ನಿಮಗೆ ನೆನಪಿಲ್ಲವೇ? ನನ್ನ ಮುಂದೆ ಯಾರ ಅಶಿಸ್ತು ನಡೆಯುವುದಿಲ್ಲ, ನೀವು ಚಿಂತಿಸಬೇಡಿ, ನನಗೇನೂ ಆಗೋದಿಲ್ಲ ಎಂದು ಸೂರ್ಯದೇವನನ್ನ ಸಮಾಧಾನ ಮಾಡುತ್ತಾ ಹನುಮಂತ ಅಲ್ಲಿಂದ ಹೊರಡುತ್ತಾನೆ. ಹನುಮಂತ ಕಾಡಿನ ಮೂಲೆ ಮೂಲೆಯಲ್ಲೂ ಹುಡುಕಿ ಶೀಘ್ರವಾಗಿ ಶನಿದೇವನನ್ನ ಕಂಡುಹಿಡಿಯುತ್ತಾನೆ. ಹನುಮಂತ ಶನಿದೇವನನ್ನ ಮಾತನಾಡಿಸುತ್ತಾ, ಶನಿದೇವ, ನೀವು ಇಲ್ಲಿ ಕಾಡಿನಲ್ಲಿ ಏನ್ ಮಾಡುತ್ತಿರುವಿರಿ?
ಗುರುದೇವ ನಿಮ್ಮನ್ನು ಬಹಳ ಸಮಯದಿಂದ ಹುಡುಕುತ್ತಿದ್ದಾರೆ ಎಂದಾಗ ಶನಿದೇವನು ಸಂಶಯಾಸ್ಪದವಾಗಿ, ಆದರೆ ನೀನು ಯಾರು, ನನ್ನನ್ನು ಹುಡುಕಿಕೊಂಡು ಇಲ್ಲಿಗೇಕೆ ಬಂದಿರುವೆ ಎಂದಾಗ ಹನುಮಂತ, ನಾನು ನಿಮ್ಮ ಸಹಪಾಠಿ, ಸೂರ್ಯದೇವನ ಶಿಷ್ಯ, ಪವನಪುತ್ರ ಹನುಮಂತ ಎಂದು ಹೇಳಿದಾಗ ಶನಿದೇವ ಅನುಮಾನದಿಂದಲೇ, ನನ್ನ ಒರಟು ಸ್ವಭಾವ ಮತ್ತು ಕೋಪದ ಬಗ್ಗೆ ನನ್ನ ತಂದೆ ನಿನಗೆ ತಿಳಿಸಿದಂತೆ ಕಾಣುತ್ತದೆ. ಆದ್ದರಿಂದಲೇ ನನ್ನ ಕೋಪದಿಂದ ತಪ್ಪಿಸಿಕೊಳ್ಳಲು ನೀನು ನಿನ್ನನ್ನು ನನ್ನ ಸಹಪಾಠಿ, ನನ್ನ ತಂದೆಯ ಶಿಷ್ಯ ಎಂದು ಕರೆದುಕೊಳ್ಳುತ್ತಿರುವೆ ಅಲ್ಲವೇ? ಸರಿ, ನೀನು ನನ್ನ ಸಹಪಾಠಿ, ನನ್ನ ತಂದೆಯ ಶಿಷ್ಯ ಎಂದು ಹೇಳಿರುವುದರಿಂದ ನಾನು ನಿನಗೆ ಯಾವುದೇ ಹಾನಿ ಮಾಡೋದಿಲ್ಲ ಎಂದಾಗ ಹನುಮಂತ ನಗುತ್ತಾ, ನೀವು ನಿಜವಾಗಿಯೂ ನನಗೆ ಹಾನಿ ಮಾಡಬಹುದೆಂದು ಭಾವಿಸಿದ್ದೀರಾ? ನನ್ನ ತುಂಟಾಟದಿಂದ ಕೂಡಿದ ಬಾಲ್ಯದಲ್ಲಿ ಸೂರ್ಯದೇವನನ್ನೇ ನುಂಗಿದ ಹನುಮಂತ ನಾನೇ ಅನ್ನೋದನ್ನ ನೀವು ಮರೆತಿದ್ದೀರಾ ಎಂದಾಗ ಶನಿದೇವ ಕೋಪದಿಂದ, ಆ ಹಳೆಯ ಘಟನೆಯನ್ನ ನೆನಪಿಸಿ ನೀನು ನನ್ನನ್ನು ಹೆದರಿಸಲು ಪ್ರಯತ್ನಿಸುತ್ತಿರುವೆಯಾ? ನೀನು ತಂದೆಯೊಂದಿಗೆ ಏನೇ ಮಾಡಿರಬಹುದು, ಆದರೆ ನನ್ನನ್ನು ಇಲ್ಲಿಂದ ಕರೆದುಕೊಂಡು ಹೋಗುವುದು ಅಷ್ಟು ಸುಲಭವಲ್ಲ ಎನ್ನುತ್ತಾನೆ. ಹೀಗೆ ಹೇಳುತ್ತಾ ಶನಿದೇವ ಒಂದು ಮರದ ಮೇಲೆ ಹಾರಿ ಕೂರುತ್ತಾನೆ. ಅವನ ತೆಳು ದೇಹ ಅವನಿಗೆ ಅತಿ ವೇಗವಾಗಿ ಮರ ಏರಲು ಸಹಕಾರಿಯಾಗಿರುತ್ತದೆ. ಆದರೆ ಅವನು ಹನುಮಂತನ ಮುಂದೆ ಈ ಚೇಷ್ಟೆಗಳನ್ನು ಮಾಡುತ್ತಿರುವೆ ಎನ್ನುವುದನ್ನು ಮರೆತಂತೆ ಕಾಣುತ್ತದೆ. ಹನುಮಂತನಿಗೆ ಇಂಥ ಚೇಷ್ಟೆಗಳೆಲ್ಲ ಸಾಮಾನ್ಯವಾದ ವಿಷಯ. ಹನುಮಂತ ಸ್ವಲ್ಪ ಸಮಯದವರೆಗೆ ಶನಿದೇವನಿಗೆ ತನ್ನ ಚೇಷ್ಟೆ ತೋರಿಸಲು ಅವಕಾಶ ಮಾಡಿಕೊಟ್ಟು ಯಾವಾಗ ಅವನ ಹಠಮಾರಿತನ ಕೈ ಮೀರುತ್ತಿದೆ ಎನಿಸಿತೋ ಆಗ ತಾನೇ ಸ್ವತಃ ದೈತ್ಯಾಕಾರವಾಗಿ ಬೆಳೆದು ಶನಿದೇವನನ್ನ ಹಿಡಿದುಕೊಂಡು ನಗುತ್ತಾ, ಈಗ ಹೇಳು ಸಖ, ನಾನು ನಿನ್ನನ್ನ ಮತ್ತೆ ಸೂರ್ಯಲೋಕಕ್ಕೆ ಕರೆದುಕೊಂಡು ಹೋಗಲೋ ಅಥವಾ ಹೀಗೇ ನನ್ನ ಕೈ ಹಿಡಿತದಲ್ಲಿಯೇ ಉಳಿಯುವೆಯಾ ಎನ್ನುತ್ತಾನೆ. ಶನಿದೇವ ಸಿಟ್ಟಿನಿಂದ, ಸರಿ, ನಾನು ನಿನ್ನೊಂದಿಗೆ ಹೊರಡಲು ಸಿದ್ಧ ಎನ್ನುತ್ತಾನೆ. ಕೆಲವೇ ಕ್ಷಣಗಳಲ್ಲಿ ಹನುಮಂತ ಶನಿದೇವನನ್ನ ಸೂರ್ಯಲೋಕಕ್ಕೆ ಕರೆತರುತ್ತಾನೆ. ಅದನ್ನ ಕಂಡ ಸೂರ್ಯದೇವನ ಸಂತೋಷಕ್ಕೆ ಮಿತಿಯೇ ಇರುವುದಿಲ್ಲ. ಸೂರ್ಯದೇವ ಹನುಮಂತನಿಗೆ ಕೃತಜ್ಞತೆ ಅರ್ಪಿಸುತ್ತಾ, ನೀನು ಸರಿಯಾದ ಸಮಯದಲ್ಲೇ ಬಂದಿರುವೆ, ಇಲ್ಲದಿದ್ದರೆ ನಾನು ಈ ಶನಿದೇವನ ಬಗ್ಗೆ ಚಿಂತಿಸುತ್ತಾ ಕೂರಬೇಕಾಗಿತ್ತು. ಅದನ್ನು ಕಂಡ ಸೂರ್ಯದೇವನ ಸಂತೋಷಕ್ಕೆ ಮಿತಿಯೇ ಇರುವುದಿಲ್ಲ. ಸೂರ್ಯದೇವ ಹನುಮಂತನಿಗೆ ಕೃತಜ್ಞತೆ ಅರ್ಪಿಸುತ್ತಾ, ನೀನು ಸರಿಯಾದ ಸಮಯದಲ್ಲೇ ಬಂದಿರುವೆ, ಇಲ್ಲದಿದ್ದರೆ ನಾನು ಈ ಶನಿದೇವನ ಬಗ್ಗೆ ಚಿಂತಿಸುತ್ತಾ ಕೂತಿರಬೇಕಾಗಿತ್ತು. ಮತ್ತೆ ಶನಿದೇವನನ್ನ ಸುರಕ್ಷಿತವಾಗಿ ನನ್ನ ಕಣ್ಣೆದುರಿಗೆ ತಂದು ನಿಲ್ಲಿಸಿದ್ದು ನನಗೆ ಬಹಳ ಸಂತೋಷವಾಯಿತು. ನಿನ್ನಂತಹ ಶಿಷ್ಯನೊಬ್ಬನಿದ್ದಾನೆ ಎಂಬ ಹೆಮ್ಮೆ ಆಗುತ್ತಿದೆ ಎನ್ನುತ್ತಾನೆ.
ಶನಿದೇವನನ್ನ ನೋಡಿ ಸೂರ್ಯದೇವ ಇಷ್ಟು ಸಂತೋಷ ವ್ಯಕ್ತಪಡಿಸಿದ್ದು ಇದೇ ಮೊದಲು. ಶನಿದೇವ ಹುಟ್ಟಿದಾಗಿನಿಂದಲೂ ಸೂರ್ಯದೇವ ಅವನನ್ನು ನೋಡಿ ಇಷ್ಟು ಸಂತೋಷ ಪಟ್ಟಿರಲಿಲ್ಲ ಎಂದು ಹೇಳುವಾಗ ಆಸ್ಪತ್ರೆಯ ಕೊಠಡಿ ಬಾಗಿಲು ತಟ್ಟಿದ ಸದ್ದಾಗಿ ನಂತರ ಬಾಗಿಲು ತೆರೆದುಕೊಳ್ಳುತ್ತದೆ. ಅದರ ಜೊತೆಗೆ ಸುಶೀಲಾದೇವಿ ಅಳುವ ಸದ್ದೂ ಕೇಳಿಸುತ್ತದೆ. ಸುಶೀಲಾದೇವಿ ಅಳುತ್ತಾ, ರಾಜ ಮಗ, ಏನಾಯ್ತು ನಿಂಗೆ? ಇವತ್ತು ನಿನಗೆ ಒಳ್ಳೆ ದಿನ ಆಗ್ಬೇಕಿತ್ತಲ್ಲ, ಹೀಗೆ ಆತುರದಿಂದ ಗಾಡಿ ಓಡಿಸಿ ಆಕ್ಸಿಡೆಂಟ್ ಮಾಡ್ಕೊಂಡ್ಬಿಟ್ಟಿದ್ಯಾ? ಅಷ್ಟೇನ್ ಅರ್ಜೆಂಟ್ ಇತ್ತಪ್ಪ ನಿನಗೆ? ನೋವಾಗ್ತಾ ಇದೆಯಾ ತುಂಬಾ? ನಿಮ್ಮಪ್ಪ ಹೇಳಿದ್ರು ಆಸ್ಪತ್ರೆಯಿಂದ ಕಾಲ್ ಬಂದಿತ್ತು ಅಂತ. ಯಾವಾಗ ಆಗಿತ್ತು ಆಕ್ಸಿಡೆಂಟು? ಇಲ್ಲಿಗೆ ಯಾರು ಕರ್ಕೊಂಡು ಬಂದ್ರು ನಿನ್ನ? ಹೀಗೆ ಒಂದೇ ಸಮನೆ ಪ್ರಶ್ನೆಗಳನ್ನ ಕೇಳ್ತಾ ಇರ್ತಾಳೆ. ಸನ್ನಿ ಹಿಂದಿನಿಂದ ನಗುತ್ತಾ, ಅಮ್ಮ ಯೋಚನೆ ಮಾಡಬೇಡಿ, ನಿಮ್ಮ ಮಗ ಚೆನ್ನಾಗಿದ್ದಾರೆ. ಸನ್ನಿಯ ಆಶೀರ್ವಾದದಿಂದ ನಿಮ್ಮ ಮಗ ಟೈಮ್ಗೆ ಸರಿಯಾಗಿ ಆಸ್ಪತ್ರೆ ಸೇರಿದ್ದಾರೆ ಎಂದಾಗ ಸುಶೀಲಾದೇವಿ, ಏನಂದ್ರಿ, ಶನಿದೇವರ ಆಶೀರ್ವಾದದಿಂದ ಅಂದ್ರ? ಇದೆಲ್ಲ ಆಗ್ತಾ ಇರೋದು ಆ ಶನಿದೇವನ ಸಾಡೆ ಸಾತಿ ದಶೆಯಿಂದಾನೇ, ಅದಕ್ಕೆ ಇವತ್ತು ಹೀಗಾಗಿರೋದು. ನಾನಿದನ್ನ ಎಷ್ಟೋ ದಿನಗಳಿಂದ ಹೇಳ್ತಾನೆ ಇದ್ದೀನಿ, ಆದ್ರೆ ನನ್ನ ಮಾತು ಯಾರು ಕೇಳ್ತಾರೆ ಎಂದು ಗೊಣಗುತ್ತಾಳೆ. ರಾಜನ ಹಿಂದೆ ಸರ್ವೇಶ ಅವರು ಹಣ್ಣು ಔಷಧಿಗಳ ಪ್ಯಾಕೆಟ್ ಹಿಡಿದುಕೊಂಡು ಆಸ್ಪತ್ರೆಗೆ ಬಂದು ಸುಶೀಲಾದೇವಿಯ ಪಕ್ಕಕ್ಕೆ ಕುಳಿತಾಗ ಅವಳು ಅಳಲು ಪ್ರಾರಂಭಿಸುತ್ತಾಳೆ. ರಾಜ ಆಶ್ಚರ್ಯದಿಂದ ಅಪ್ಪನ ಕಡೆ ನೋಡಿ, ಅಪ್ಪ ನೀವು ಮನೆಯಿಂದ ಹಣ್ಣು ತಂದ್ರ ಇಲ್ಲ ಅಲ್ವಾ? ಅಂದ್ರೆ ಡಾಕ್ಟರ್ ಫೋನ್ ಮಾಡಿ ನಿಮ್ ಮಗನಿಗೆ ಆಕ್ಸಿಡೆಂಟ್ ಆಗಿದೆ ಆಸ್ಪತ್ರೆಗೆ ಬನ್ನಿ ಅಂದ್ರೆ ನೀವು ಹಣ್ಣು ತಗೊಂಡ್ ಬರೋಕ್ ಹೋಗಿದ್ರ? ಒಂದ್ ಕಡೆ ನೀವು ಫುಲ್ ರಿಲ್ಯಾಕ್ಸ್, ಇನ್ನೊಂದ್ ಕಡೆ ಈ ನಮ್ಮಮ್ಮ ಒಳಗೆ ಬರುವಾಗ್ಲೇ ಅಳ್ತಾನೆ ಬಂದಿದ್ದಾಳೆ, ಈಗ್ಲೂ ಅಳೋದನ್ನ ನಿಲ್ಲಿಸ್ತಾನೆ ಇಲ್ಲ ಎಂದು ನಗುತ್ತಾನೆ. ಆಗ ಸರ್ವೇಶ ರಾಜನ ಕಡೆ ನೋಡುತ್ತಾ, ಇಲ್ಲ, ನಾನು ಈ ಹಣ್ಣು ತಂದಿಲ್ಲ, ನಿಮ್ಮ ಬಾಸ್ ತಂದಿದ್ದಾರೆ, ಹೊರಗಡೆ ವೆಯ್ಟ್ ಮಾಡ್ತಾ ಇದ್ದಾರೆ, ಎಲ್ರನ್ನೂ ಒಂದೇ ಸಾರಿ ಒಳಗೆ ಬಿಡೋದಿಲ್ಲ ಅಲ್ವಾ, ಅದಕ್ಕೆ ಅನ್ನುತ್ತಾನೆ. ರಾಜ ಗಾಬರಿಯಿಂದ, ಏನು ನಮ್ ಬಾಸ್ ಬಂದಿದಾರಾ, ಇಲ್ಲಿಗ ಯಾಕೆ ಎಂದು ಕೇಳುತ್ತಾನೆ. ಬಾಸ್ ಭೇಟಿಯ ವಿಚಾರ ಕೇಳಿ ರಾಜ ಹೀಗೆ ಗಾಬರಿಯಾಗಿದ್ದೇಕೆ? One more. Boss ಭೇಟಿಯ ವಿಚಾರ ಕೇಳಿ ರಾಜ ಹೀಗೆ ಗಾಬರಿಯಾಗಿದ್ದೇಕೆ? ಬಾಸ್ ಭೇಟಿಯ ವಿಚಾರ ಕೇಳಿ ರಾಜ ಹೀಗೆ ಗಾಬರಿಯಾಗಿದ್ದೇಕೆ?
ಅವನ ಬಾಸ್ ಆಸ್ಪತ್ರೆಗೆ ಭೇಟಿ ನೀಡಿರುವುದು ರಾಜನಿಗೆ ಆಶ್ಚರ್ಯವನ್ನುಂಟು ಮಾಡಲು ಕಾರಣವೇನು? ಶನಿದೇವ ಮತ್ತು ಸೂರ್ಯದೇವರ ನಡುವಿನ ಸಂಘರ್ಷ ಅಂತಿಮವಾಗಿ ಕೊನೆಗೊಳ್ಳಲಿದೆಯಾ? ಅವರು ಎಂದಾದರೂ ಸಾಮಾನ್ಯ ತಂದೆ ಮಗನ ಸಂಬಂಧ ಹೊಂದಲು ಸಾಧ್ಯವೇ? ಈ ಎಲ್ಲ ಪ್ರಶ್ನೆಗಳಿಗೆ ಸೂಕ್ತ ಉತ್ತರಗಳನ್ನು ಕಂಡುಕೊಳ್ಳಲು ಕರ್ಮಫಲದಾತ ಶನಿದೇವ ಸರಣಿಯ ಮುಂದಿನ ಸಂಚಿಕೆಗಾಗಿ ಟ್ಯೂನ್ ಮಾಡಿ.